ಪಾಕಿಸ್ತಾನಕ್ಕೆ ಮಣ್ಣು ಮುಕ್ಕಿಸಿದ ಭಾರತ. ಏಷ್ಯಾ ಕಪ್ನಲ್ಲಿ ಭಾರತಕ್ಕೆ ಭರ್ಜರಿ ಜಯ ಸಿಕ್ಕಿದೆ. 127 ರನ್ಗಳಿಗೆ ಪಾಕಿಸ್ತಾನ ಸರ್ವಪತನವಾಗಿತ್ತು. 15.5 ಓವರ್ಗಳಲ್ಲಿ ಭಾರತ 131 ರನ್ ಅನ್ನ ಕಲೆ ಹಾಕುತ್ತೆ. ಭಾರತಕ್ಕೆ 7 ವಿಕೆಟ್ಗಳ ಭರ್ಜರಿ ಜಯ. ಟಾಸ್ ಲಾಸ್ ಆದ್ರೆ ಏನಂತೆ, ವಿಕ್ಟರಿಯಲ್ಲಿ ಬಾಸ್ ಆಗಿದೆ ಭಾರತ. ಸಂಭ್ರಮ ಇದಾಗ್ಲೇ ಮುಗಿಲು ಮುಟ್ತಾ ಇದೆ. ನೋಡಿ, ಪಂದ್ಯದ ಆರಂಭದಲ್ಲಿ ಒಬ್ಬ ನಾಯಕನಾಗಿ ಕೊಟ್ಟಿರುವಂತಹ ಜವಾಬ್ದಾರಿಯನ್ನ ಹಾರ್ದಿಕ್ ಪಾಂಡ್ಯ ಎಷ್ಟು ಚೆನ್ನಾಗಿ ನಿಭಾಯಿಸ್ತಾರೆ ಅಂತ. ನಂಬಿಕೆಗೆ ತಕ್ಕಂತೆ ಬೌಲಿಂಗ್ ಮಾಡ್ತಾರೆ ಪಾಂಡ್ಯ. ಪಾಕಿಸ್ತಾನದ ಆರಂಭಿಕ ಆಟಗಾರ ಸೈಮ್ ಆಯುಬ್ ಅವರ ವಿಕೆಟ್ ಅನ್ನ ಉರುಳಿಸ್ತಾರೆ. ಅನಂತರದಲ್ಲಿ ಬ್ಯಾಕ್ ಟು ಬ್ಯಾಕ್ ವಿಕೆಟ್ಗಳು ಉರುಳ್ತಾ ಹೋಗುತ್ತೆ. ಈಗ ನೋಡಿ, 15.5 ಓವರ್ಗಳಲ್ಲೇ ಭಾರತ 131 ರನ್ ಸಿಡಿಸುತ್ತೆ. 7 ವಿಕೆಟ್ಗಳ ಭರ್ಜರಿ ಜಯ ದಾಖಲಿಸಿದೆ ಭಾರತ. ಇದುವರೆಗೆ ಮುಖಾಮುಖಿ ಆಗಿರೋದು 13 ಬಾರಿ ಆದ್ರೆ 9 ಬಾರಿ ಭಾರತ ಗೆಲುವನ್ನ ಕಂಡಿತ್ತು. +1 10 ಬಾರಿ, 10 ಬಾರಿ ಅಂತ ಹೇಳ್ಬೇಕಿನ್ನು. ಏಷ್ಯಾ ಕಪ್ನಲ್ಲಿ ಒಟ್ಟು 10 ಬಾರಿ ಇದೀಗ ಗೆಲುವನ್ನ ದಾಖಲಿಸುವ ಮೂಲಕವಾಗಿ ಒಂದು ರೆಕಾರ್ಡ್ ಅನ್ನ ಸೃಷ್ಟಿ ಮಾಡಿದೆ ಭಾರತ. ಹಾರ್ದಿಕ್ ಪಾಂಡ್ಯ ಆರಂಭದಲ್ಲಿ ಭಾರತಕ್ಕೆ ಮುನ್ನಡೆಯನ್ನ ತಂದುಕೊಡ್ತಾರೆ. ಅದು ಮಾತ್ರ ಅಲ್ಲ, ತಮ್ಮ ಹೆಸರಿನಲ್ಲೂ ಕೂಡ ಒಂದು ವಿಶಿಷ್ಟವಾದಂತಹ ದಾಖಲೆಯನ್ನ ನಿರ್ಮಿಸಿದ್ದಾರೆ ಹಾರ್ದಿಕ್ ಪಾಂಡ್ಯ. T20 ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ಭಾರತ ಮತ್ತೆ ಪಾಕಿಸ್ತಾನ ನಡುವಿನ ಪಂದ್ಯದಲ್ಲಿ ಇನ್ನಿಂಗ್ಸ್ನ ಮೊದಲ ಎಸೆತದಲ್ಲೇ ಭಾರತೀಯ ಬೌಲರ್ ಒಬ್ಬ ವಿಕೆಟ್ ಪಡೆದಿರುವಂತ ನೂತನ ದಾಖಲೆ ಇದು ಹಾರ್ದಿಕ್ ಪಾಂಡ್ಯ ಅವರ ಪಾಲಾಗುತ್ತೆ. ಅದು ತೆಗೆದಿರುವಂತಹ ವಿಕೆಟ್ ಯಾರದು? ಅಯೂಬ್. ಒಂದು ಒಂದು ಓವರ್ನಲ್ಲಿ 6-6 ಸಿಕ್ಸ್ ಚಚ್ತಾರೆ ಅಂತ ಕ್ರಿಕೆಟ್ ಆಟಗಾರರು ಅವ್ರ ಭವಿಷ್ಯ ಹೇಳಿದ್ರು. ಬಟ್ ದುರಾದೃಷ್ಟ ಹೆಂಗಿತ್ತಂತ ಹೇಳಿದ್ರೆ ಒಂದು ಅಕೌಂಟ್ ಓಪನ್ ಮಾಡಕ್ಕಾಗಿಲ್ಲ ಅಯೂಬ್ಗೆ.